ಎಲ್ಲರಿಗೂ ನಮಸ್ಕಾರಗಳು. ಅನ್ನದಾತ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ಇಲ್ಲಿ ಪೊಯಮ್ಸ್ ನೀಟಾಗಿ ನಾವು ಪಾಠದ ಪ್ರಶ್ನೆ ಉತ್ತರ ಬರೆಯುವಾಗ ಪೊಯಮ್ ಬರಿಬೇಕು. ಆನಂತರ ಪಾಠದಲ್ಲಿರುವಂಥ ಪದಗಳ ಅರ್ಥವನ್ನು ನೀಟಾಗಿ ಬರೆದುಕೊಳ್ಬೇಕು. ಆನಂತರ ನಾವು ಪ್ರಶ್ನೆ ಉತ್ತರ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳುತ್ತೇನೆ. ಅನ್ನದಾತ ಎಂದು ಯಾರನ್ನು ಕರೆಯಲಾಗುತ್ತದೆ? ಅನ್ನದಾತ ಎಂದು ರೈತನನ್ನು ಕರೆಯುತ್ತಾರೆ. ಅನ್ನದಾತ ಎಲ್ಲಿ ದುಡಿಯುವನು? ಅನ್ನದಾತ ಹೊಲದಲ್ಲಿ ದುಡಿಯುವನು. ಅನ್ನದಾತನು ದವಸ ಧಾನ್ಯಗಳನ್ನು ಯಾರಿಗಾಗಿ ಬೆಳೆಯುವನು? ಅನ್ನದಾತನು ದವಸ ಧಾನ್ಯಗಳನ್ನು ನಾಡ ಜನರಿಗಾಗಿ ಬೆಳೆಯುವನು. ಅನ್ನದಾತನು ಯಾವ ಕಷ್ಟಗಳನ್ನು ಸಹಿಸುತ್ತಾನೆ? ಅನ್ನದಾತನು ಬಿಸಿಲು, ಮಳೆ ಮತ್ತು ಚಳಿಯಿಂದ ಆಗುವ ಕಷ್ಟಗಳನ್ನು ಸಹಿಸುತ್ತಾನೆ. ರೈತನು ದೇವರಿಂದ ಪಡೆದ ವರ ಯಾವುದು? ರೈತ ದೇವರಿಂದ ಪಡೆದ ವರ ಗಟ್ಟಿ ದೇಹ, ದೊಡ್ಡ ಮನಸ್ಸು. ಚನ್ನಬಸಪ್ಪ ಹೊಸಮನಿಯವರು ಕಾವ್ಯನಾಮವೇನು? ಚನ್ನಬಸಪ್ಪ ಹೊಸಮನಿಯವರ ಕಾವ್ಯನಾಮ ಸತ್ಯಾರ್ಥಿ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ನ ಅನ್ನದಾತನು ನಾಡಿಗೆ ಹೇಗೆ ಸಹಕಾರಿಯಾಗಿದ್ದಾನೆ? ಅನ್ನದಾತನು ಹೊಲದಲ್ಲಿ ಹಗಲು ರಾತ್ರಿ ಮಳೆ ಬಿಸಿಲು ಚಳಿ ಎನ್ನದೇ ದುಡಿದು ನಾಡಿನ ಜನರಿಗೆ ಅನ್ನ ನೀಡಿ ಸಹಕಾರಿಯಾಗಿದ್ದಾನೆ. ರೈತನು ಎಂಥ ಕಷ್ಟಗಳನ್ನು ಸಹಿಸಿಕೊಂಡು ದುಡಿಯುತ್ತಾನೆ? ರೈತನು ಮಳೆಯಲ್ಲಿ ನೆನೆಯುತ್ತಾ, ಚಳಿಯಲ್ಲಿ ನಡುಗುತ್ತಾ, ಬಿಸಿಲು ಬೇಗೆಯನ್ನು ಲೆಕ್ಕಿಸದೆ ಹಗಲು ರಾತ್ರಿ ಕಷ್ಟಪಟ್ಟು ದುಡಿಯುತ್ತಾನೆ. ರೈತನನ್ನು ಯೋಗಿ, ತ್ಯಾಗಿ ಎಂದು ಏಕೆ ಕರೆಯುತ್ತಾನೆ? ರೈತನ ನಿಯಮಬದ್ಧವಾಗಿ ಕಾರ್ಯನಿರ್ವಹಿಸುತ್ತಾ ಯೋಗಿಯಂತೆ ಜೀವನ ನಡೆಸುತ್ತಾನೆ. ಅವನು ನಿಸ್ವಾರ್ಥಿ. ನಾಡ ಜನರ ಹೊಟ್ಟೆ ತುಂಬಿಸಲು ಕಷ್ಟ ಸಹಿಸಿ ದುಡಿದು ತ್ಯಾಗಿಯಂತೆ ತೋರುತ್ತಾನೆ. ಆದ್ದರಿಂದ ರೈತನನ್ನು ಯೋಗಿ, ತ್ಯಾಗಿ ಎಂದು ಕರೆಯುತ್ತಾನೆ. ಎತ್ತುಗಳ ಜೊತೆ ರೈತ ಯಾವ ರೀತಿಯ ಸಂಬಂಧ ಹೊಂದಿದ್ದಾನೆ? ಎತ್ತುಗಳೆರಡು ಅವನ ಗೆಳೆಯರಂತೆ ಜೊತೆಯಾಗಿಯೇ ಇರುತ್ತವೆ. ಹಿಗ್ಗು ಕುಗ್ಗು ಏನೇ ಬಂದರೂ ರೈತನು ಹೊಂದಿಕೊಂಡು ಹೋಗುತ್ತಾನೆ. ನೆಕ್ಸ್ಟ್, ಈ ಕೆಳಗಿನ ಪ್ರಶ್ನೆಗಳಿಗೆ ಆರು ಏಳು ವಾಕ್ಯದಲ್ಲಿ ಉತ್ತರಿಸಿ. ಕವಿ ರೈತನ ದುಡಿಮೆಯನ್ನು ಯಾವ ರೀತಿ ವರ್ಣಿಸಿದ್ದಾರೆ? ಉಪ್ಪರಿಗೆ ಮನೆಯವರಾದರೂ ಉಪ್ಪಿಲ್ಲದೆ ಉಣ್ಣಲಾರರು, ಅಗರ್ಭ ಶ್ರೀಮಂತರು ಸಹ ಅನ್ನವನ್ನಲ್ಲದೆ ಚಿನ್ನವನ್ನು ತಿನ್ನಲಾರರು. ಈ ನುಡಿ ಮುತ್ತುಗಳು ಆಹಾರದ ಮಹತ್ವವನ್ನು ತಿಳಿಸುತ್ತವೆ. ನಾವು ಊಟ ಮಾಡುವ ಆಹಾರ ರೈತನ ಬೆವರಿನ ಫಲ. ಆತ ಭೂಮಿಯನ್ನು ಹಸನು ಮಾಡಿ, ಬೀಜವನ್ನು ಬಿತ್ತಿ, ಗೊಬ್ಬರ ಹಾಕಿ, ನೀರು ಉಣಿಸಿ, ಆರೈಕೆ ಮಾಡಿ ಆಹಾರವನ್ನು ನಾಡಿಗೆ ಹಂಚುತ್ತಾನೆ. ಹೀಗಾಗಿ ರೈತನನ್ನು ನಮ್ಮ ದೇಶದ ಬೆನ್ನೆಲುಬು ಎಂದು ಕರೆಯುತ್ತೇವೆ. ರೈತ ಕಷ್ಟಪಟ್ಟು ದುಡಿದು ನಾಡಿನ ಜನರು ಹಸಿವನ್ನು ನೀಗುತ್ತಾನೆ. ಅಂಥ ರೈತನ ದುಡಿಮೆಯನ್ನು ಅನೇಕ ಕವಿಗಳು ಕೊಂಡಾಡಿದರು, ಹಾಡುಗಟ್ಟಿ ನಮನ ಸಲ್ಲಿಸಿದರು. ಅಂಥ ರೈತನನ್ನು ನೇಗಿಲ ಯೋಗಿ, ಅನ್ನದಾತ ಎಂದು ಕರೆಯಲಾಗಿದೆ. ರೈತನು ಬೆಳೆಯುವ ಬೆಳೆಗಳನ್ನು ಪಟ್ಟಿ ಮಾಡಿ.
ಭತ್ತ, ತರಕಾರಿ, ಹಣ್ಣು, ಜೋಳ, ಗೋಧಿ, ರಾಗಿ, ಕಾಳುಗಳು, ಕಬ್ಬ, ಶುಂಠಿ, ಬೆಳ್ಳುಳ್ಳಿ, ಸೊಪ್ಪು, ಈರುಳ್ಳಿ ಇತ್ಯಾದಿಗಳನ್ನು ರೈತರು ಬೆಳೆಯುತ್ತಾರೆ. ಇನ್ನು ಅ ಪಟ್ಟಿಗೆ ಸರಿ ಹೊಂದುವ ಪದವನ್ನು ಪ ಪಟ್ಟಿಯಿಂದ ಹೊಂದಿಸಿ. ಅನ್ನದಾತ, ಮಳೆ, ಚಳಿ, ಹಿಗ್ಗು, ತವಸ. ಅನ್ನದಾತನಿಗೆ ರೈತ, ಅನ್ನದಾತನಿಗೆ ನಾವು ರೈತ ಅಂತ ಕರಿಬೋದು. ನೆಕ್ಸ್ಟ್ ಮಳೆ, ಮಳೆ ಗುಡುಗು, ಮಳೆ ಬಂದರೆ ಗುಡುಗು ಬರುತ್ತೆ, ಮಳೆನೂ ಬರುತ್ತೆ. ನೆಕ್ಸ್ಟ್ ಚಳಿ, ಚಳಿಗೆ ನಡುಗು, ನಮಗೆ ಚಳಿ ಬಂದರೆ ನಡುಗುಟ್ಟಾಗತ್ತೆ. ನೆಕ್ಸ್ಟ್ ಹಿಗ್ಗು, ಹಿಗ್ಗು ಮೀನ್ಸ್ ಕುಗ್ಗು, ಇದೊಂಥರ ಅಪೋಸಿಟ್ ವರ್ಡ್ಸ್. ಹಿಗ್ಗು ಅಂದರೆ ಸಂತೋಷ, ಕುಗ್ಗು ಅಂದರೆ ಏನೋ ಬೇಜಾರಾಗಿರೋದು. ದವಸ ಮೀನ್ಸ್ ಧಾನ್ಯ. ಈ ಥರ ಹೊಂದಿಸಿ ಬರೆಯಿರಿ. ನೆಕ್ಸ್ಟ್ ಗುಂ ಗುಂಪಿಗೆ ಸೇರದಿರುವ ಪದವನ್ನು ಆರಿಸಿ ಬರೆಯಿರಿ. ಚಳಿಗಾಲ, ಮಳೆಗಾಲ, ನಡುಗಾಡ, ಬೇಸಿಗೆಗಾಲ. ಇದರಲ್ಲಿ ಗುಂಪಿಗೆ ಸೇರದ ಪದ ಅಂದರೆ ನಡುಗಾಡ. ಇನ್ನು ಎತ್ತು, ಎಮ್ಮೆ, ಹೋರಿ, ನಂದಿ. ಎತ್ತು, ಹೋರಿ, ನಂದಿ ಒಂದೇ ಬರುತ್ತೆ, ಇದು ಎಮ್ಮೆ ಅನ್ನೋದು ಬೇರೆ ಪದ. ಬೆಟ್ಟ, ಹೊಲ, ತೋಟ, ಗದ್ದೆ. ಹೊಲ, ತೋಟ, ಗದ್ದೆ ಇವೆಲ್ಲ ಹೊಲದಲ್ಲಿ ಸಂಬಂಧಪಟ್ಟ. ಬೆಟ್ಟ ಅನ್ನೋದು ಗುಡ್ಡ, ಬೆಟ್ಟ, ಅದಕ್ಕೆ ಬೆಟ್ಟ ಹೊರಗೆ ತೆಗೆದು ಬರೆದಿದ್ದೇವೆ. ಇನ್ನು ಗೆಳೆಯ, ಸ್ನೇಹಿತ, ಮಿತ್ರ, ಇವು ಮೂರು ಒಂದೇ ವರ್ಡ್. ಫ್ರೆಂಡ್. ಶತ್ರು ಮೀನ್ಸ್ ಎನಿಮಿ, ಅದಕ್ಕೆ ಶತ್ರು ಅನ್ನೋ ವರ್ಡ್ ತೆಗೆದು ಬರೆದಿದ್ದೇವೆ. ರೈತ, ಅನ್ನದಾತ, ಕೃಷಿಕ, ವ್ಯಾಪಾರಿ. ರೈತ, ಅನ್ನದಾತ, ಕೃಷಿಕ ಮೀನ್ಸ್ ಇದೆಲ್ಲ ಒಂದೇ ಪದ. ವ್ಯಾಪಾರಿ ಅನ್ನೋದು ಬಿಸ್ನೆಸ್ ಮ್ಯಾನ್, ಅದಕ್ಕೆ ವ್ಯಾಪಾರಿ ಅನ್ನೋದು ಹೊರಗೆ ತೆಗೆದಿವೆ. ರೈತ, ಅನ್ನದಾತ, ಕೃಷಿಕ ಮೀನ್ಸ್ ಫಾರ್ಮರ್. ಕೃಷಿ ಸಂಬಂಧಿತ ಆರು ಪದಗಳನ್ನು ಬರೆಯಿರಿ. ಕೃಷಿಗೆ ಸಂಬಂಧಪಟ್ಟಂಥ ಹೊಲದಲ್ಲಿ ಮಾಡುವಾಗ ಏನೇನು ಯಾವ ಪದಗಳನ್ನು ಯೂಸ್ ಮಾಡ್ತೀವಿ ಅನ್ನೋ ಪದ ಬರೆಯೋದು. ಎತ್ತು, ಹೊಲ, ನೀರು, ಬೀಜ, ನೇಗಿಲು, ಬಂಡಿ, ಗ ಗುದ್ದಲಿ, ಇವೆಲ್ಲ ಹೊಲ ಹೊಲ ಮಾಡುವಾಗ ನಾವು ಉಪಯೋಗಿಸುವಂಥ ಪದಗಳು. ಇನ್ನು ಅನ್ನದಾತ ಪದ್ಯದಲ್ಲಿ ಬಳಕೆಯಾಗಿರುವ ಪ್ರಾಸ ಪದಗಳನ್ನು ಆಯ್ದು ಬರೆಯಿರಿ. ಪ್ರಾಸ ಪದಗಳು ಯೋಗಿ, ತ್ಯಾಗಿ, ಮಳೆಯು, ಚಳಿಯು, ಗುಡುಗು, ನಡುಗು, ಸಹಿಸು, ದುಡಿಯುತ್ತಾ, ಹಿಗ್ಗು, ಕುಗ್ಗು. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ದೊಡ್ಡ ಮನಸ್ಸು, ನಾವು ದೊಡ್ಡ ಮನಸ್ಸಿನವರಾಗಿರಬೇಕು. ಇದು ಓನ್ ಸೆಂಟೆನ್ಸ್. ದೊಡ್ಡ ಮನಸ್ಸು ಅಂದರೆ ನಮ್ಮಲ್ಲಿ ಒಂದು ದಯಾಳವಾದಂಥ ಗುಣಗಳಿರಬೇಕು, ಅದಕ್ಕೆ ನಾವು ದೊಡ್ಡ ಮನಸ್ಸಿನವರಾಗಿರಬೇಕು. ಹಿಗ್ಗು, ಹಬ್ಬಗಳೆಂದರೆ ನನಗೆ ಬಲು ಹಿಗ್ಗು, ಹ್ಯಾಪಿ ಮೀನ್ಸ್ ಹಿಗ್ಗು. ತ್ಯಾಗಿ, ರೈತ ತ್ಯಾಗಿಯಾಗಿದ್ದಾನೆ. ಬೆವರು ಸುರಿಸು, ರೈತ ಬೆವರು ಸುರಿಸಿ ಹೊಲದಲ್ಲಿ ದುಡಿಯುತ್ತಾನೆ. ಅನ್ನದಾತ, ರೈತನನ್ನು ಅನ್ನದಾತ ಎಂದು ಕರೆಯುತ್ತಾರೆ. ಓಕೆ, ನಿಮಗೆ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.